ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಗುಂಡು ತೋಪು ಜಾಗದಲ್ಲಿ ವೃಕ್ಷ ಮಿತ್ರ ಸಂಸ್ಥೆ ವತಿಯಿಂದ ಈಗಾಗಲೇ ಸುಮಾರು 2 ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಪೋಷಣೆಯನ್ನು ಸಹ ಮಾಡಿದ್ದು, ಮುಂದುವರೆದ ಭಾಗವಾಗಿ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಸಿಗಬೇಕು ಎಂಬುವ ಉದ್ದೇಶದಿಂದ ವೃಕ್ಷಮಿತ್ರ ಸಂಸ್ಥೆ ವತಿಯಿಂದ ಇಂದು ಸುಮಾರು 1 ಸಾವಿರಕ್ಕೂ ಹೆಚ್ಚು ಹಣ್ಣಿನ ಗಿಡಗಳನ್ನು ನೆಟ್ಟ ದೃಶ್ಯ ಕಂಡುಬಂತು. ಪರಿಸರ ಸಂರಕ್ಷಣೆಗೆ ಒಂದು ಹೆಜ್ಜೆ, ಸಮೃದ್ಧ ಭವಿಷ್ಯ ಹೊಂದೋಣ. ವೃಕ್ಷಮಿತ್ರ ತಂಡ ಸೇರಿ ಆನೇಕಲ್ನ ಗ್ರೀನ್ ವಾರಿಯರ್ಸ್ ಆಗಿ ಎಂಬ ಧ್ಯೇಯದೊಂದಿಗೆ ಕೆಲಸ ಮಾಡುತ್ತಿರುವ ವೃಕ್ಷಮಿತ್ರ ಸಂಸ್ಥೆ. ಇನ್ನು ಕಾರ್ಯಕ್ರಮದಲ್ಲಿ ವೃಕ್ಷಮಿತ್ರ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿದರು.
Why is this pose? Wait, wait.
Like this. So afterwards I will make it arrange. I'll show you.
Where is the small?
We have encroached upon your land.
Yeah.
ನಮ್ಮದು ವೃಕ್ಷಮಿತ್ರ ಫೌಂಡೇಶನ್ ಅಂತ ಸುಮಾರು ಒಂದು 5 ವರ್ಷಗಳ ಹಿಂದೆ ನಾವು ಒಂದು ಖಚಿತವಾದ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಒಂದು ನಮ್ಮ ಆನೇಕಲ್ನಲ್ಲಿ ಒಳ್ಳೆಯ ಒಂದು ಏನಾದರೂ ನಮ್ಮ ಕೊಡುಗೆ ಏನಾದರೂ ಬೇಕು ಆನೇಕಲ್ಗೆ, ನಾವು ಹುಟ್ಟಿ ಬೆಳೆದಿರ್ತಕ್ಕಂಥ ನಮ್ಮ ಆನೇಕಲ್ಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕನ್ಬಿಟ್ಟು ಈ ಸಂಸ್ಥೆಯನ್ನು ನಾವು ಹುಟ್ಟಾಕಿದ್ವಿ. ಸೊ 5 ವರ್ಷಗಳಿಂದ ಈ ಪೊಲ್ಯೂಷನ್ ನಾವು ಮೊದಲು ಪ್ರಾರಂಭ ಮಾಡಿದ್ದು ಕೊರೋನಾ ಟೈಮಲ್ಲಿ ಒಳ್ಳೆ ಪ್ರಾಜೆಕ್ಟು ಕ್ಯಾಪ್ಟನ್ ಸಂತೋಷ್ ಅವ್ರ ಜೊತೆ ಸೇರಿಕೊಂಡು 4.5 ಕಿಲೋಮೀಟ್ರು ಒತ್ತುವರಿ, ರಾಜಕಾಲುವೆ ಒತ್ತುವರಿ ತೆರವು ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಪ್ಲಾಂಟೇಷನ್ ಡ್ರೈವಿಂದ ಹಿಡಿದು ಮುಖ್ಯವಾದ ನಮ್ಮ ಉದ್ದೇಶ ಆನೇಕಲ್ನಲ್ಲಿರ್ತಕ್ಕಂಥ ಕೆರೆ ಮತ್ತು ಕಾಲುವೆಗಳನ್ನ ಉಳಿಸ್ತಕ್ಕಂಥದ್ದು ಮತ್ತು ಪ್ಲಾಂಟೇಷನ್ ಡ್ರೈವ್. ಎಲ್ಲೆಲ್ಲಿ ಗುಂಟೋಪುಗಳು, ಎಲ್ಲೆಲ್ಲಿ ನಮಗೆ ಜಾಗ ಸಿಗುತ್ತೋ ಅಲ್ಲಿ. ಯಾಕಂದರೆ ಇವಾಗಿರೋ ಪರಿಸ್ಥಿತಿನಲ್ಲಿ ನೋಡ್ತಾ ಇದ್ದೀರಾ, ಲಾಸ್ಟ್ ಇಯರ್ 39 ಟೆಂಪ್ರೇಚರ್ ಬ್ಯಾಂಗ್ಳೂರು ಹೋಗಿದೆ. ನಾವೆಲ್ಲ ಸ್ಕೂಲ್ ಡೇಸಲ್ಲಿ 32 ಅಂದರೆ ಓ 32 ಟೆಂಪ್ರೇಚರ್ ಅಂತೆ ಅಂತ ಬಾಯಿ ಮೇಲೆ ಬೆಳ್ಳಿಟ್ಕೊತಾ ಇದ್ವಿ. ಅಂಥದ್ದು ಇವಾಗ 39 ಹೋಗಿದೆ. ಸೊ ಎಲ್ಲ ಕಾಂಕ್ರೀಟ್ ಬಿಲ್ಡಿಂಗ್ಸೇ ಇದ್ದರೆ ಎಲ್ಲರೂ ಅದೇ ಇದರಲ್ಲಿ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ನಮ್ಮದು ಎನ್ವಿರಾನ್ಮೆಂಟಲ್ ಏನಾದರೂ ಒಂದು ನಮ್ಮ ಕೊಡುಗೆ ಬೇಕಲ್ವಾ? ನೆಲ, ಜಲ, ಗಾಳಿ ಈ ಮೂರು ಉಳಿಸ್ಕೊಂಡಿಲ್ಲ ಅಂದರೆ ಫ್ಯೂಚರಲ್ಲಿ ನೀವು ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರೂ ಅದು ವ್ಯರ್ಥನೇ. ಇದು ಮೂರು ಉಳಿಸ್ಕೊಳ್ಳಿ. ಆಮೇಲೆ ನಾನು ನನ್ನ ಇವತ್ತು ಇದ್ರ ಮೂಲಕ ನಾನು ಕೇಳ್ಕೊಳೋದೇನೆಂದರೆ, ದಯವಿಟ್ಟು ಅಧಿಕಾರಿಗಳು ನಮ್ಮ ತಹಸೀಲ್ದಾರ್ ಕಚೇರಿಯಲ್ಲಾಗಿರ್ಬೋದು, ಜಿಲ್ಲಾ ಕಚೇರಿಯಲ್ಲಾಗಿರ್ಬೋದು, ದಯವಿಟ್ಟು ನಾವು ರಿಕ್ವೆಸ್ಟ್ ಲೆಟರ್ ಕೊಟ್ಟಾಗ ನಮಗೆ ನೋಡಿ, ಇದೇ ಒಂದು ಎಕ್ಸಾಂಪಲ್. ಇದಕ್ಕಿಂತ ನಾವು ಇದು ಈ ಥರದ್ದು ಬೇಕಾದ ಮಾಡಿದ್ದೀವಿ, ಇದು ಒಂದು ದೊಡ್ಡ ಎಕ್ಸಾಂಪಲ್ಲು. ನಮಗೆ ದಯವಿಟ್ಟು ಅಲಿಯೋ ಥರ ಮಾಡಬೇಡಿ. ನಮಗೆ ಆದಷ್ಟು ಬೇಗ ಗುಂಟೋಪುಗಳು ಏನೇನಿದೆ ಅದು ಕೊಡಿ. ನಾವು ಕೇಳಿದಾಗ ನಾವು ನಿಮಗೆ ನಮ್ಮ ಪರಿಸರಕ್ಕೆ ನಾವು ಏನು ಬೇಕೋ ನಾವು ಕಾಣಿಕೆ ಕೊಡೋಕೆ ನಾವು ರೆಡಿ ಇದ್ದೀವಿ. ಬಟ್ ಅದನ್ನು ಸ್ವಲ್ಪ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ನಮಗೆ ಸಹಕಾರ ಕೊಟ್ಟರೆ ಒಳ್ಳೆಯದು. ಮತ್ತು ಇವಾಗ ರಾಜಕಾಲುವೆಗಳು ಒತ್ತುವರಿ ಮಾಡಿದ್ರೆ ಬಫರ್ ಝೋನಲ್ಲಿ ನಾವು ಕೇಳಿದ್ರೆ ಇಟ್ಕೊಡ್ತೀವಿ, ಎಲ್ಲಿ ಬೇಕೋ ಗಿಡಗಳು ಇಟ್ಕೊಡ್ತೀವಿ. ಆದ್ದರಿಂದ ನಮಗೆ ಎನ್ವಿರಾನ್ಮೆಂಟಲ್ ಎಕೋಸಿಸ್ಟಮ್ಮು ಇವತ್ತು ನೋಡಿ, ಇವಾಗ ಆಲ್ರೆಡಿ ಈ ಕಾಚನಾಯಕನಹಳ್ಳಿ ಗುಂಡ್ತೊಪ್ಪಲ್ಲಿ ನಾವು ಆಲ್ರೆಡಿ 2 ಇಯರ್ಸ್ ಬ್ಯಾಕು ಇದು ಪ್ಲೈನ್ ಲ್ಯಾಂಡ್, ಎಲ್ಲ ಕಾಂಗ್ರೆಸ್ ಗಿಡ ಬೆಳ್ಕೊಂಡಿರ್ತಕ್ಕಂಥ ಪ್ಲೈನ್ ಲ್ಯಾಂಡು ಇದು. ಟೋಟಲ್ 37 ಗುಂಟೆ ಜಾಗ ಇದು. ನಮ್ಮ ಕೇಶವಣ್ಣ ಅವರು ಇಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿದ್ದರು, ಕಾಂಗ್ರೆಸ್ ಮುಖಂಡರು. ಅವರು ನಮಗೆ ಸಹಕಾರ ಕೊಟ್ಟು ಈ ನೆಲನ ನೀವು ಮಾಡಿ ಅಂತ ಹೇಳ್ಬಿಟ್ಟು ನಂಬಿಕೆ ಮೇಲೆ ಕೊಟ್ಬಿಟ್ಟು ಹೋದರು. ಇವತ್ತು ಅವ್ರು ಬರಬೇಕಾಗಿತ್ತು, ಆ್ಯಕ್ಚುಲಿ ಅವರ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅವ್ರು ನೋಡಿ, 2 ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದು deep forest, Miyawaki forest type ಮಾಡಿದ್ದೀವಿ. ಮತ್ತು ಈಗ ಇಲ್ಲಿ ಇವಾಗ ಈ ಕಡೆ 750 ಮತ್ತು ಈ ಕಡೆ 750, 1500 ಗಿಡ ಇಟ್ಟಿದ್ದೀವಿ. ಅದು ನೋಡಿರ್ಬೋದು. ಅದು ಈ ಕಡೆ ಇವಾಗ ಈ ಖಾಲಿ ಲ್ಯಾಂಡಲ್ಲಿ ಬರೀ ಫ್ರೂಟ್ ಗಿಡಗಳು ಮಾತ್ರ ಇಡ್ತಾ ಇದ್ವಿ. ಯಾಕಂದರೆ ಪಕ್ಷಿ ಪ್ರಾಣಿಗಳಿಗೆ ಸ್ವಲ್ಪ ಆಹಾರ ಬೇಕಲ್ಲ. ಇದರಲ್ಲೂ ಫ್ರೂಟ್ ಗಿಡಗಳಿದೆ, ಬಟ್ ಇಲ್ಲಿ ಪರ್ಟಿಕ್ಯುಲರಾಗಿ ಓನ್ಲಿ ಫ್ರೂಟ್ ಪ್ಲ್ಯಾಂಟ್ಸ್ ಇಡ್ತಾ ಇದ್ದೀವಿ. ಇಲ್ಲಿ ಒಂದು 1000 ಪ್ಲಾಂಟೇಷನ್ ಮಾಡಿಬಿಟ್ಟು ಈ ಪ್ರಾಜೆಕ್ಟು ಇನ್ನೊಂದು 2 ವರ್ಷ ನಾವು 3 ವರ್ಷ ಮೇಂಟೈನ್ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಕೊಡ್ತೀವಿ. ತಾಲೂಕು ಪಂಚಾಯತಿ ತಹಸೀಲ್ದಾರ್ ಅವ್ರನ್ನ ಕರೆದು ಹ್ಯಾಂಡ್ ಓವರ್ ಕೊಡ್ತೀವಿ. ಸೊ ಅದು ನಮ್ಮ ಇದು
ಯಾರಿಗೂ ಇಲ್ದಿರೋ ಕಾನ್ಸೆಪ್ಟ್ ನಿಮ್ಗೆ ಯಾಕೆ ಸರ್ ಬಂತು ಈ
ಸರ್. ಇವಾಗ ನಾವು ಆನೇಕಲ್ಲಲ್ಲಿ ಹುಟ್ಟಿದ್ವಿ ಬೆಳೆದಿದ್ವಿ ಅಂತ ನಮ್ಮದೇನಾದರೂ ಒಂದು ಕೊಡುಗೆ ಇರಬೇಕಲ್ವಾ? ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಬರೀ ನಮ್ಮದು ನಾವು ನಮ್ಮ ಸಂಸಾರ ಅಂತಿದ್ರೆ ನಾವು ಸೊಸೈಟಿಗೆ ಏನು ಕಾಂಟ್ರಿಬ್ಯೂಷನ್ ಕೊಡ್ತೀವಿ? ಸೊ ನಾನು ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ದಾರಿ ಇದು. ಸೊ ಅದೇ ಹೇಳ್ನಲ್ಲ, ನೆಲ ಜಲ ಗಾಳಿ. ಆ ನೆಲ ಜಲ ಗಾಳಿ ಉಳಿಸೋದ್ರಲ್ಲಿ ಇದು ಒಂದು, ಪರಿಸರದಲ್ಲಿ ಇದು ಒಂದು. ನನಗೆ ಮೊದಲಿಂದನೂ ಸ್ವಲ್ಪ ನೇಚರ್ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಇದರಲ್ಲಿ ಇದನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡ್ರಿ. ಮತ್ತು ಪೊಲ್ಯೂಷನ್ಸ್ ಕಂಟ್ರೋಲ್ ಮಾಡೋದು, ಪೊಲ್ಯೂಷನ್ಸ್ ಏನು ಇವಾಗ ಅಪಾರ್ಟ್ಮೆಂಟ್ಸ್ ಇದ್ದಿದೆ, ಅಪಾರ್ಟ್ಮೆಂಟ್ಸಲ್ಲಿ ಏನೇನು ಪೊಲ್ಯೂಷನ್ ಇದು, ಪೊಲ್ಯೂಷನ್ ನೀರನ್ನೆಲ್ಲ ಕೆರೆಗಳು ಬಿಡ್ತಾ ಇದ್ದಾರೆ, ಇಂಡಸ್ಟ್ರೀಸ್ ಕೆಮಿಕಲ್ ವಾಟ್ರು, ಇದ್ರ ಬಗ್ಗೆ ಹೋರಾಟ ಮಾಡೋಕ್ಕೆ ಶುರುವಾಗಿ ಲಾಸ್ಟ್ಗೆ ನಾವು ಇದನ್ನೂ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಶಶಿಕುಮಾರ್ ಅಂದ್ಬಿಟ್ಟು, ನಾನು ಒಳಗೆರೆಗಾಲಹಳ್ಳಿ ಗ್ರಾಮದ ನಿವಾಸಿ. ಬಟ್ ನಾನು ಇಲ್ಲಿ ಬಂದು ಗಿಡ ಇಡೋ ಕಾರಣ ಏನಂದರೆ, ನಾವು ವೃಕ್ಷಮಿತ್ರ ಟೀಮ್ ಜೊತೆ 3 ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ. ಇಲ್ಲಿ ನೋಡ್ಬೋದು, ಇಲ್ಲಿಂದ 2 ವರ್ಷದಿಂದ ಇಟ್ಟಿದ್ದ ಗಿಡಗಳು ಎಷ್ಟು ಬೆಳೆದಿದೆ ಉದ್ದ ಅಂತ, 20 ಅಡಿ ಫುಲ್ ತಿಕ್ಕಾಗಿ ಬೆಳೆದಿದೆ. ಅಂದರೆ ಸಮ್ಮರಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ವಿ ನೀರಿಗೋಸ್ಕರ. ಬರ ಇದ್ದ ಕಾಲದಲ್ಲೂ ನೀರು ಹಾಕಿ ಇವತ್ತು ಬೆಳೆಸಿದ್ದೀವಿ. ಏನಕ್ಕೆ ಬೆಳೆಸ್ತಾ ಇದ್ದೀವಿ ಅಂದರೆ, ನಮ್ಮ ಮುಂದಿನ ಪೀಳಿಗೆಗೆ ಉಸಿರಾಡೋಕ್ಕಾದ್ರೂ ಗಾಳಿ ಸಿಗಲಿ ಅಂತ. ನಮ್ಮ ಕೋವಿಡ್ ಟೈಮಲ್ಲಿ ನೋಡ್ಬೋದು, ನಾವು ಆಕ್ಸಿಜನ್ಗೋಸ್ಕರ ಎಷ್ಟು ಪರದಾಡಿದ್ದೀವಿ ಅಂತ, ಆಕ್ಸಿಜನ್ ಇಲ್ಲದೆ ಎಷ್ಟು ಜನ ಸತ್ತಿದ್ದಾರೆ ಅಂದ್ಬಿಟ್ಟು. ಬಟ್ ಈ ಥರ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅಂದ್ಬಿಟ್ಟೆ ಇದನ್ನು ಮಾಡ್ತಾ ಇರೋದು. ಬಟ್ ಇದನ್ನು ಅರ್ಥ ಮಾಡ್ಕೊಂಡಿರಾ ನಮಗೆ ಏನಪ್ಪ ಇದನ್ನು ನಿಲ್ಲಿಸ್ಬೇಕು, ಆಯ್ತಾ, ಗಿಡ ಇಡೋಕೆ ಬಿಡ್ದಿರಾ, ತೊಂದರೆ ಕೊಡೋದನ್ನ ನಿಲ್ಲಿಸಿ, ದಯವಿಟ್ಟು ನಿಲ್ಲಿಸಿ, ನಮ್ಮ ಜೊತೆ ಬನ್ನಿ, ಸಹಕಾರ ಮಾಡಿ ಎಲ್ಲರೂ. ನಾವು ಎಲ್ಲೆಲ್ಲಿ ಆನೇಕಲ್ ತಾಲೂಕಲ್ಲಿ ಗುಂಟುಪ್ಪುಗಳಿದ್ದೆವು ಸಾಧ್ಯವಾದಷ್ಟು ಗಿಡ ಇಡೋಣ, ಬೆಳೆಸೋಣ, ಮುಂದಿನ ಪೀಳಿಗೆ ಕೈ ಕೊಡೋಣ. ಹಸಿರು ಉಳಿಸಿದ್ರೇ ಮುಂದೆ ಉಸಿರಾಡೋಕೆ ಗಾಳಿ ಸಿಗೋದು. ಆಮೇಲೆ ನೆಲ ಜಲ ವಿಷಯದಲ್ಲೂ ಅಷ್ಟೇ, ನಮಗೆ ನೀರು ಮೇಯ್ನ್ ಬೇಕಂದರೆ ಕೆರೆಗಳಲ್ಲಿ ನೀರಿಲ್ಲ. ನಮಗೆ ಯಾವುದೇ ಕಾರಣಕ್ಕೂ ಕಾವೇರಿ ನೀರು ಬರ್ತಾ ಇಲ್ಲ ನಮ್ಮ ಆನೇಕಲ್ ತಾಲೂಕಿಗೆ.
ನಮ್ಮ ಪಕ್ಕದಲ್ಲಿರೋ ಹೊಸೂರಲ್ಲಿ ಎಲ್ಲರಿಗೂ ಕುಡಿಯೋ ಕಾವೇರಿ ನೀರಿದೆ, ಬಟ್ ನಮಗೆ ಕಾವೇರಿ ನೀರಿಲ್ಲ ಇಲ್ಲಿ. ಆ ಥರ ಇರುವಾಗ ನಮ್ಮ ಕೆರೆಗಳನ್ನ ಉಳಿಸ್ಕೊಂಡ್ರೆ ನಮಗೆ ನೀರು ಸಿಗುತ್ತೆ, ಇಲ್ಲಾಂದರೆ ಇಲ್ಲ. ಇವಾಗ ಒಂದು ವರ್ಷದ ಹಿಂದೆ 1-2 ವರ್ಷದಲ್ಲಿ ಬಿದ್ದಿರೋ ಮಳೆ ಲಾಸ್ಟ್ ವರ್ಷ ಬಿದ್ದಿಲ್ಲ. ಈ ವರ್ಷ ಇನ್ನೂ ಸೆಪ್ಟೆಂಬರ್ ಬಂದಿದೆ, ಇವಾಗ ಎಂಡ್ ಆಗ್ತಿದೆ ಆಲ್ಮೋಸ್ಟು. ಇನ್ನೂ ಮಳೆ ಕೆರೆಗಳಿಗೆ ನೀರು ಬಂದಿಲ್ಲ, ಕೆರೆಗಳೆಲ್ಲ ಒಣ್ಕೊಳ್ತಾ ಇದ್ದಾವೆ. ಇದೇ ಮುಂದುವರೆದೇ ಈ ಸರಿ ಬೇಸಿಗೆಗಾಲದಲ್ಲಿ ಹಾಹಾಕಾರ ಆಗುತ್ತೆ. ಏನು ಮಾರತ್ತಳ್ಳಿದಲ್ಲಿ ಆಯಿತು ಹಾಹಾಕಾರ, ಆದರೆ ಎರಡರಷ್ಟು ಆನೇಕಲ್ಲಲ್ಲಿ ಆಗುತ್ತೆ. ಆನೇಕಲ್ಲಿನ ಜನತೆ ಇವಾಗ ಹೆಂಗೆ ಬೆಳೀತಾ ಇದೆ ಆನೇಕಲ್ ಅಂದರೆ, ಬೆಂಗಳೂರಿಗೆ ಅಂಟ್ಕೊಂಡಿರೋದ್ರಿಂದ ಡಬಲ್ ಆಗ್ತಿದೆ. ಪ್ರತಿ ವರ್ಷವೂ ಇಲ್ಲಿ ಜನಸಂಖ್ಯೆ ಡಬಲ್ ಆಗ್ತಿದೆ, ನೀರಿಗೆ ಹಾಹಾಕಾರ ಆಗುತ್ತೆ. ನಮ್ಮ ಕೆರೆ ಆಲ್ರೆಡಿ ಏನು ಈ ಹೆನ್ನಾಗರ ಲೈನಲ್ಲಿರೋ ಕೆರೆಗಳು, ಚಂದಾಪುರ, ಈ ಬೊಮ್ಮಸಂದ್ರ, ಜಿಗಣಿ, ಮುತ್ತನಲ್ಲೂರು, ಬಿದರಗುಪ್ಪೆ ಎಲ್ಲ ಕೆರೆಗಳು ಕಲುಷಿತ ಆಗಿದೆ. ಅದನ್ನು ತಪ್ಪಿಸ್ಬೇಕು, ಉಳಿಸ್ಬೇಕು ಕೆರೆಗಳನ್ನ. ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ವೃಕ್ಷಮಿತ್ರ ಫೌಂಡೇಶನ್ನ ಡೈರೆಕ್ಟ್ರಾಗಿ ನಾನು 2 ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. 2 ವರ್ಷದಲ್ಲಿ ಇಲ್ಲಿ ಗುಂಡು ತೋಪು ಅಂತ ಕಾಂಗ್ರೆಸ್ ಗಿಡ ಅದೆಲ್ಲ ಬೆಳ್ಕೊಂಡು ವೇಸ್ಟ್ ಆಗಿತ್ತು. ಈ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನವರೆಲ್ಲ ಸಹಕಾರದಲ್ಲಿ ನಾವು 2 ವರ್ಷದಿಂದ ಇದಾಗಲೇ 1,000 ಗಿಡ ಇಟ್ಟಿದ್ದೀವಿ. ಈ ಗಿಡಗಳೆಲ್ಲ ದೊಡ್ಡದಾಗಿರೋದು ಇವಾಗ ಹೆಚ್ಚು ಆಕ್ಸಿಜನ್ ಬರುತ್ತೆ. ಈಗ ಸಮಾಜದಲ್ಲಿ ಕೊರೋನಾ ಬಂದು ನಾವು ತುಂಬ ಗಾಳಿಗೆ ತುಂಬ ಹೆಚ್ಚು ಯೋಚನೆ ಮಾಡಿದ್ವಿ, ಕೊರತೆ ಇತ್ತು. ಆದರೆ ಈಗ ಅದು PPP ಅಂತ ಒಂದು 3 ನಾವು ಇದು ಮಾಡಿದ್ವಿ. ಪೇಡ್, ಪಾನಿ, ಪಾಲಿಥೀನ್ ಅಂತ 3. ಏನಪ್ಪ ಅಂದರೆ ಪೇಡ್ ಅಂದರೆ ಮರ ಬೆಳೆಸುವಂಥದ್ದು, ಪಾಲಿಥೀನ್ ಅಂದರೆ ಪ್ಲಾಸ್ಟಿಕ್ ಮುಕ್ತ ರಾಷ್ಟ್ರ ಮಾಡೋದಂಥದ್ದು, ಮತ್ತೊಂದು ಪಾನಿ ನೀರು. ಇವತ್ತು ನೀರನ್ನ ಉಳಿಸ್ಬೇಕಂದ್ರೆ ಮರ ಬೇಕು. ಒಂದಕ್ಕೊಂದು ಹೇಗಿದೆ ಅಂದರೆ 3 PPP ಅನ್ನೋದು ಮೂರಕ್ಕೆ ಒಂದಕ್ಕೊಂದು ಕನೆಕ್ಟ್ ಇದೆ. ಯಾವ ಥರ ಅಂದರೆ ಮರ ಬೆಳೆದ್ರೆಗನ ಮಳೆ ಬರುತ್ತೆ, ಮಳೆ ಬರೆದ್ರೆಗನ ಭೂಮಿ ಅಭಿವೃದ್ಧಿ ಆಗುತ್ತೆ. ಈ ಪ್ಲಾಸ್ಟಿಕ್ ನಿರ್ಮಾಣ ಮಾಡೋದ್ರಿಂದ ಭೂಮಿ ಹದ ಆಗುತ್ತೆ, ತನಗೆ ತಾನೇ ಗೊಬ್ಬರ ಉತ್ಪತ್ತಿ ಆಗುತ್ತೆ. ಮರ ಪ್ರತಿಯೊಂದು ಮರನೂ ಗೊಬ್ಬರ ಉತ್ಪತ್ತಿ ಮಾಡುತ್ತೆ, ತೇವಾಂಶ ಇಡುತ್ತೆ ಮತ್ತು ನೀರಿನ ಅಂಶನ ಉತ್ಪತ್ತಿ ಮಾಡುತ್ತೆ. ಉದಾಹರಣೆಗೆ ಕೊಮ್ಮಸಂದ್ರ ಗ್ರಾಮದಲ್ಲಿ 3 ವರ್ಷಗಳ ಹಿಂದ್ಗಡೆ ನೀರಿಗೆ ಬರ ಇತ್ತು. ಇವತ್ತು ನೀರು 150 ಅಡಿಯಲ್ಲಿದೆ. ಆಗ 1500 ಅಡಿ ಬೋರ್ವೆಲ್ ಕೊರೆದ್ರೂ ಸಹಿತ ನೀರು ಸಿಗ್ತಾ ಇರಲಿಲ್ಲ. ಅದಕ್ಕೆ ಕೆರೆ ಅಭಿವೃದ್ಧಿ ಮಾಡಿದ್ದೀವಿ. ಸುಮಾರು 2 ಲಕ್ಷ ತನಕ ಗಿಡಗಳಿಟ್ಟಿದ್ದೀವಿ, ಗಿಡ ಬೆಳೀತಾ ಇದ್ದಾವೆ. ಮತ್ತು ಇವತ್ತು ನೀರಿನ ಕೊರತೆ ನೀಗಿಸಿದೆ, ಪ್ಲಾಸ್ಟಿಕ್ ಮುಕ್ತ ಗ್ರಾಮವಾಗಿದೆ ಮತ್ತು ಜನಗಳಿಗೆ ಒಳ್ಳೆ ಆಕ್ಸಿಜನ್ ಸಿಗ್ತಾ ಇದೆ. ನಾವು ಪ್ರತಿಯೊಬ್ಬ ಮನುಷ್ಯ ತನ್ನ ಯೋಚನೆ ಮಾಡಬೇಕು, ಹುಟ್ಟಿದ್ದೀನಿ. ಮೊದಲು ರಸ್ತೆ ಪಕ್ಕದಲ್ಲೆಲ್ಲ ಎರಡು ಬದಿಯಲ್ಲಿ ಮರಗಳಿರ್ತಾ ಇತ್ತು. ಸಾಕಷ್ಟು ಮಳೆ ಬರ್ತಾ ಇತ್ತು ನಮಗೆ, ಕೆರೆ ಕುಂಟೆಗಳು ತುಂಬ್ತಾ ಇತ್ತು, ದನ ಕರುಗಳಿಗೆ ನೀರು ಸಿಗ್ತಾ ಇತ್ತು. ಇವತ್ತು ದನ ಕರುಗಳನ್ನ ಕಳ್ಕೊಳ್ತಾ ಇದ್ದೀವಿ, ಸಾವಯವ ಗೊಬ್ಬರನ ಮರಿತಾ ಇದ್ದೀವಿ. ರಾಸಾಯನಿಕ ಗೊಬ್ಬರ, ರಾಸಾಯನಿಕ ಅಲ್ಲೇ ಸಾಯಿ ಅಂತ ಅಲ್ಲೇ ಇದೆ. ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಇವತ್ತು ಭೂಮಿನೆಲ್ಲ ಬರಡು ಮಾಡ್ತಾ ಇದ್ದೀವಿ. ಖಂಡಿತ ಅದಕ್ಕೋಸ್ಕರ ಮರಗಳನ್ನ ಬೆಳೆಸಿ, ಈಗ ನೀವು ಹುಟ್ಟುಹಬ್ಬಕ್ಕೆ ಮರ ಬೆಳೆಸಿ, ಒಂದು ಮನುಷ್ಯ ಒಬ್ಬ ಒಂದು ಗಿಡ ಆದರೂ ಬೆಳೆಸಬೇಕು. ಮತ್ತು ನೀವು ಮದುವೆಗಳು ಮಾಡ್ಕೊತೀರ, ಮದುವೆಗಳಿಗೊಂದಷ್ಟು ಗಿಡ ಮಡಗಿ ಗಿಫ್ಟು ಏನೇನೋ ಪ್ಲಾಸ್ಟಿಕಲ್ಲಿ ಪೇಪರಲ್ಲಿ ಸುತ್ಕೊಂಡು ಹೋಗೋ ಬದಲು ಅದನ್ನು ಅದೇ ನೇರವಾಗಿ ಹಣ್ಣುಗಳು ಕೊಡಿ, ಇದನ್ನು ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ಸಹಿತ ನಾವು ಪ್ಲಾಸ್ಟಿಕ್ ಮುಕ್ತವಾಗಿ ಆದಷ್ಟು ತರಕಾರಿಗೆ ಹೋಗ್ಬೇಕಾದ್ರೆ ಬ್ಯಾಗುಗಳು ತೊಗೊಂಡೋಗಿ ತರಕಾರಿಗೆ ಆದಷ್ಟು ಬ್ಯಾಗಲ್ಲಿ ತರಕಾರಿ ತನ್ನಿ.
ಇದನ್ನು ಮಾಡ್ತಾ ಹೋಗಿ ನೀರು ಮಿತಿಯಾಗಿ ನೀರನ್ನು ಬಳಸಿ, ಇದನ್ನು ಗಮನದಲ್ಲಿಟ್ಕೊಂಡು ಎಲ್ಲರೂ ಗಿಡಗಳನ್ನು ಬೆಳೆಸಿ ರಾಷ್ಟ್ರವನ್ನು ಉಳಿಸೋಣ. ನೀರನ್ನು ಹೆಚ್ಚು ಅಭಿವೃದ್ಧಿ ಮಾಡೋದಕ್ಕೆ ಕೊರತೆ ಆಗದಿರ ಮುಂದಿನ ಪೀಳಿಗೆಗೋಸ್ಕರ ನಾವು ಏನಾದರೂ ಉಳಿಸಿ ಹೋಗೋಣ ಅನ್ನೋದು ನಮ್ಮ ಉದ್ದೇಶ. ಇದು ನಮ್ಮ ವೃಕ್ಷ ಮಿತ್ರ ಸಂಕಲ್ಪ ತೂರು. ಇದರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದಮ್ಯ ಚೇತನವೂ ಸಹಿತ ಅದರಲ್ಲೂ ಕೆಲಸ ಮಾಡ್ತಾಯಿದ್ದೀನಿ. ಸಾಕಷ್ಟು ಗಿಡಗಳು ಇಡ್ತಾ ಇದ್ದೀವಿ, ಮುಂದಕ್ಕೂ ಇಡ್ತೀವಿ. ನೀವು ಇಡೋದಕ್ಕೆ ಸಹಕಾರ ಮಾಡಿ. ಇಟ್ಟಿರೋ ಗಿಡಗಳನ್ನ ಉಳಿಸ್ಕೊಳ್ಳಿ, ಯಾವುದೇ ಮರಗಳನ್ನ ತೆಗಿಬೇಡಿ, ಪ್ಲಾಸ್ಟಿಕ್ ಮುಕ್ತ ಮಾಡಿ, ನೀರನ್ನ ಕಡಿಮೆ ಬಳಸಿ. ಗಾಡಿಗಳು ತೊಳಿಬೇಕಾದ್ರೆ ಪೈಪಲ್ಲಿ ತೊಳೆಯೋ ಬದಲು ಬಕೆಟಲ್ಲಿ ತೊಳೀರಿ. ಆದಷ್ಟು ನೀರನ್ನು ಉಳಿಸೋ ಕಡೆ ಹೆಚ್ಚು ಗಮನ ಕೊಡಿ. ಮುಂದಿನ ಪೀಳಿಗೆಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ಮುಂದಿನ ನಮ್ಮ ರಾಷ್ಟ್ರದ ಹಿತಕ್ಕೋಸ್ಕರವಾಗಿ ಎಲ್ಲರೂ ಕೆಲಸ ಮಾಡೋಣ, ಕೈ ಜೋಡಿಸೋಣ ಅಂತೇಳಿ.